ತಾಯಿ ಮಗ ಸೇರ್ಕೊಂಡು ಯಾವುದೋ ಒಂದು ವಿಚಾರದಲ್ಲಿ ಇದ್ದೀರಾ ಅಂತ ಗೊತ್ತಾಯ್ತು. ಆದ್ರೆ ಆ ವಿಚಾರ ಯಾವುದು ಅಂತ ನಾವೊಂದ್ ಸ್ವಲ್ಪ ತಿಳ್ಕೊಳ್ಬಹುದಾ?
ಏನಿಲ್ಲ ರೀ, ಮಾಂತೇಶ ಇವತ್ತು ಬೆಂಗಳೂರಿಗೆ ಹೋಗ್ತಾನಂತೆ.
ಹೋಗ್ಲಿ ಬಿಡೆ.
ಅವನಿಗೆ 50,000 ಬೇಕಂತೆ.
50,000?
ನಾನ್ ಹೇಳ್ದೆ ಯಾಕೆ ಇಷ್ಟೊಂದು ದುಡ್ಡು ಅಂತ.
1 ಲಕ್ಷ ಕೊಟ್ಟು ಕಳಿಸ್ಬೇಕಾಗಿತ್ತೆ. ಅಲ್ಲ ಕಣೆ, ಇರೋನೊಬ್ಬ ಮಗ, ಅವನು ಖರ್ಚು ಮಾಡ್ದೆ ಮತ್ತೆ ಯಾರೇ ಖರ್ಚು ಮಾಡ್ತಾರೆ? ಮಗ ಮಾಂತೇಶ, ನಿನ್ನ ಹತ್ರ ಒಂದು ಮಾತಪ್ಪ. ನೋಡು, ಈ ಆಸ್ತಿ ನಿಂದು, ಅಂತಸ್ತು ನಿಂದು, ಮುಂದೊಂದು ದಿನ ಈ ಮನೆಗೆ ಯಜಮಾನ ಕೂಡ ನೀನೇ ಆಗ್ತೀಯಪ್ಪ. ಹಾಗಂತ ಹೇಳಿ ನಾವು ನಡೆದು ಬಂದ ದಾರಿಯನ್ನ ಯಾವುದೇ ಕಾರಣಕ್ಕೂ ಮರೆಯಬಾರದು. ಯಾಕೆ ಅಂತಂದ್ರೆ ಧರ್ಮವೇ ನಮ್ಮ ದೇವರು, ನ್ಯಾಯವೇ ನಮ್ಮ ಉಸಿರು. ಇದನ್ನು ಬಿಟ್ಟು ನಾವು ಬೇರೆ ದಾರಿಯಲ್ಲಿ ನಡೆದವರೇ ಅಲ್ಲ. ಇದುವರೆಗೂ ನಮ್ಮ ಮನೆತನದ ಕಡೆ ಯಾರು ಬೆರಳು ಮಾಡಿ ತೋರಿಸಿಲ್ಲ. ಜನ ಮೆಚ್ಚುವಂತ ಕೆಲಸ ಮಾಡಬೇಕು, ನಗರಿಗೆ ತಕ್ಕ ಮಗನಾಗ್ಬೇಕನ್ನೋದಷ್ಟೇ ನನ್ನ ಆಸೆ.
ಅಪ್ಪಾಜಿ, ಹೆತ್ತವರ ಹೆಸರಿಗೆ ಯಾವ ಕಳಂಕ ಬಾರದಂತೆ ಈ ಮನೆಗೆ ಮುತ್ತಿನ ಹಾರವಾಗಿ ಮಾನ ಮರ್ಯಾದೆಯನ್ನು ಶಿಖರವನ್ನೇರಿ ನೀವು ನಂಬಿಕೊಂಡು ಬಂದಿರುವ ಆ ನ್ಯಾಯ ನೀತಿ ಧರ್ಮಕ್ಕೆ ಉಸಿರಾಗಿರ್ತೀನಿ ಅಂತ ನಾನು ಇವತ್ತು ನಿಮಗೆ ಮಾತು ಕೊಡ್ತಾ ಇದ್ದೇನೆ. ನಿಮ್ಮ ಮಗಳಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಅಪ್ಪಾಜಿ.
ನಂಬಲೇಬೇಕಲ್ಲಪ್ಪ, ಮಕ್ಕಳನ್ನ ತಂದೆ ತಾಯಿಗಳೇ ನಂಬಲಿಲ್ಲ ಅಂದ್ಮೇಲೆ ಬೇರೆ ಯಾರ್ ತಾನೇ ನಂಬ್ತಾರೆ ಹೇಳು ನೋಡೋಣ. ನಮ್ಮ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು. ನಾವು ಯಾತಕ್ಕೋಸ್ಕರ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂತ ಅಂದರೆ, ನಾವು ಸಾಕಿದ ಗಿಳಿ ಮತ್ತೊಬ್ಬರಿಗೆ ಹಿತವಚನ ನೀಡುವ ಶರಣರ ಗಿಳಿ ಆಗಿರಬೇಕೇ ಹೊರತಾಗಿ ಮತ್ತೊಬ್ಬರನ್ನ ಕುಕ್ಕಿ ತಿನ್ನುವ ರಣ ಹತ್ತಾಗಬಾರದು ಅಂತ ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ ಮಗನ.
ಅರ್ಥವಾಯ್ತಪ್ಪಾಜಿ ತಮ್ಮ ಮಾತಿನ ಅಂತರಂಗ. ನೀವು ತಿಳಿದುಕೊಂಡಂತೆ ಈ ಹಕ್ಕಿ ಸಿಕ್ಕ ಸಿಕ್ಕವರನ್ನ ಕುಕ್ಕೋ ರಹ ತಗಲಪ್ಪ. ಶಿವ ಶರಣರ ಮಠದಲ್ಲಿ ಬೆಳೆದು ಪುರಾಣ ಪ್ರವಚನ ಪಡಿಸೋ ಅರಗಿಲಿ ಆಗ್ತೀನಪ್ಪ ನಾನು. ಬೇಕಾದ್ರೆ ನೋಡಿ, ಈ ಹಕ್ಕಿ ಸಿಕ್ಕ ಸಿಕ್ಕವರನ್ನ ಕುಕ್ಕುತ್ತೋ ಇಲ್ಲ ನಿಮ್ಮ ಹೆಸರಿಗೆ ಕೀರ್ತಿ ತರುತ್ತೋ ಅಂತ. ಅಪ್ಪಾಜಿ, ನಾನು ಬೆಂಗಳೂರು ಹೋಗ್ಬೇಕಾಯ್ತೆ.
ಆಯ್ತು, ಹಾ. ಸರಿ.
ನಮಸ್ಕಾರ ರೀ.
ಬಾ ರುದ್ರ.
ನಮಸ್ಕಾರ, ಬಾ
ನಮಸ್ಕಾರ. ಯಾವಾಗ ಬಂದ್ರಿ? ಏನ್ ಸುದ್ದಿ? ಆರಾಮದಿರಣ್ಣ?
ಆ, ಆರಾಮ. ನೀ ಚೆನ್ನಾಗಿದ್ಯಾ?
ನಿಮ್ ಪುಣ್ಯದಿಂದ ನಾನಂತಿ ಪೂರಾ ಆರಾಮದೇನ್ರಿ.
ರುದ್ರ, ಅವನು ಅರ್ಜೆಂಟ್ ಆಗಿ ಬೆಂಗಳೂರು ಹೋಗ್ತಾ ಇದ್ದಾನೆ. ಅವನಿಗೆ ಏನೇನು ಬೇಕು ಎಲ್ಲಾ ವ್ಯವಸ್ಥೆಗಳನ್ನ ನೀನೇ ಮಾಡಿ ಕಳಿಸ್ಬಿಡು.
ನೋಡ್ ಮಾಂತೇಶ, ಬೆಂಗಳೂರಲ್ಲಿ ಸಿಕ್ ಸಿಕ್ಕಿದ್ದೆಲ್ಲ ತಿಂದು ಆರೋಗ್ಯ ಹಾಳು ಮಾಡ್ಕೋಬೇಡ.
ಹಾ.
ಜಾಸ್ತಿ ಮೊಬೈಲ್ ನೋಡ್ಬೇಡ, ಕಣ್ಣಿಗೆ ತೊಂದರೆ ಆಗುತ್ತೆ ಕಣೋ.
ಇಲ್ಲಮ್ಮ, ಇಲ್ಲ.
ಮೊಬೈಲ್ ನೋಡಬೇಡ ಅಂದ್ರೆ ಎಲ್ಲೇ ಕೇಳ್ತಾರೆ ಈಗಿನ ಕಾಲದ ಹುಡುಗರು. ಮೊಬೈಲ್ ಇಲ್ಲ ಅಂದ್ರೆ ಜಗತ್ತೇ ಇಲ್ಲ ಈಗ. ನೋಡಪ್ಪ, ನೀನು ಓದೋ ಹುಡುಗ ಅಂತ ನಿನಗೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಮೊಬೈಲ್ ಏನ್ ಹೇಳುತ್ತೆ ಗೊತ್ತಾ? ತಲೆಬಾಗಿ ನನ್ನನ್ನು ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ. ಆದ್ರೆ ಓದೋ ಪುಸ್ತಕ ಹೇಳುತ್ತಂತೆ, ನನ್ನನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ನನ್ನನ್ನು ಓದು, ಮುಂದೆ ನಿನ್ನ ಬಾಳಿನಲ್ಲಿ ತಲೆ ಎತ್ತುವಂತೆ ಮಾಡುತ್ತೇನೆ.
ಇದ್ರಲ್ಲಿ ಯಾವ್ದು ಬೇಕೋ ಅದನ್ನ ಆರಿಸ್ಕೋಬಹುದು ತಾವು.
ಆಯ್ತಪ್ಪಾಜಿ, ಆಯ್ತು, ನೆನೆಯುತ್ತೆ ನೆರವೇರುತ್ತೆ.
ಆ.
ಬರ್ರಿ, ಆಯ್ತು.
ರುದ್ರ, ಹೋಗೋಣವಾ?
ದಣಿಯರ, ನಿಮ್ಗೊಂದು ಮಾತು ಕೇಳ್ಬೇಕಂತ ಮಾಡೀನಿ.
ಏನದು ಕೇಳು.
ನನ್ನ ಮಗಳು ಬೆಂಗಳೂರಾಗ ಸಾಲಿ ಕಲಿಯಾಕತ್ಯಾಳ್ರಿ. ಈ ಸಲ BA ಮುಗಿತೈತ್ರಿ. ನೀವು ಅವಳಿಗೆ ಭೇಟಿಯಾಗಿ ನಾವೆಲ್ಲರೂ ಆರಾಮಿದ್ದೇವೆ ಅಂತ ಹೇಳ್ತೀರಿ?
ಬೆಂಗಳೂರಿನಲ್ಲ, ಬೆಂಗಳೂರಿನಲ್ಲಿ ಯಾವ ಕಾಲೇಜು, ಯಾವ ಏರಿಯಾ, ಎಲ್ಲಿ ಅಂತ ಹುಡುಕಿದ್ರು ರುದ್ರ.
ಹೌದು.
ಏ ರುದ್ರ, ನಿನ್ನ ಹತ್ರ ಮಗಳ ಅಡ್ರೆಸ್ ಏನಾದ್ರು ಇದೆಯಾ?
ಅಯ್ಯೋ, ಮನ್ಯಾಗ ಬಿಟ್ಟು ಬಂದೇನ್ರಿ. ಇನ್ನೊಂದ್ಸಲ ಬಂದಾಗ ಕೊಡ್ತೀನಿ ಬರ್ರಿ.
ಆಯ್ತು, ನಡಿ ಹೋಗೋಣ.
ಹಾ, ನಡಿ.
ಅಮ್ಮ, ಅಪ್ಪಾಜಿ, ಆಶೀರ್ವಾದ.
ಅಲ್ಲ ದಣಿಯರ, ಮತ್ತೆ ನೀವು ಬೆಂಗಳೂರಾಗ ಸಾಲಿ ಕಲಿಯಾಕತ್ತೀರಿ, ಈಗ ಎಲ್ಲ ನಡೆದವಲ್ಲ, ಮತ್ತೆ ಹಂಗೇನಾರ ಮಾಡಕ್ ಹೋಗ್ಬೇಡ್ರಿ ದೊಡ್ಡ ಮನುಷ್ಯನದವ್ರು. ಹಾ ಅಪ್ಪಾಜಿ, ಹಾ
ಇಲ್ಲ ರುದ್ರ, ಆ ರೀತಿ ಯಾವುದೇ ಏನು ಕೆಟ್ಟ ಕೆಲಸ ಮಾಡಲ್ಲ ನಾನು.
ಆಯ್ತು, ನೀವು ಮಾಡೋದಿಲ್ಲ ಅಂತ ನಂಗೆ ಗೊತ್ತೈತಿ.
ಮಾಂತೇಶ, ಹೋದ ತಕ್ಷಣ ಫೋನ್ ಮಾಡು, ಆರೋಗ್ಯ ಚೆನ್ನಾಗಿ ನೋಡ್ಕೋ, ಹೊತ್ತಿಗೆ ಸರಿಯಾಗಿ ಊಟ ಮಾಡು. ಮಾಂತೇಶ.
ಹಲೋ ಮೇಡಮ್, ಒಕ್ಕಸಾರಿ ಈ ಕಡೆ ಸೂಸ್ತಾರ. ಏನು ಮಗ ಬಂದ ತಕ್ಷಣ ಬೆನ್ನೆ ಹಾಕಿರ್ತಾರ ಅತ್ತಗೆ, ಚಾ ಕುಡ್ದ್ಯಾ ಮಗನೇ, ಜಳಕ ಮಾಡ್ದ್ಯಾ ಮಗನೇ, ಊಟ ಮಾಡ್ದ್ಯಾ ಮಗನೇ ಅಂತ ಹೇಳ್ಬಿಟ್ಟು. ನೀವೇನೇ ಹೇಳ್ರಿ, ಗಂಡಸ್ರ ಹಣೆ ಬರನೇ ಬಹಳ ಸುಮಾರು ಐತಿ. ಮದ್ವೆ ಆದಾಗಂತೂ ಇಟ್ಟು ಪ್ರೀತಿ ಮಾಡ್ತಾರ್ರಿ ನಮ್ಮನ್ನ ಇವರು. ಒಂದು ನಿಮಿಷ ಕೂಡ ನಮ್ಮನ್ನು ಬಿಟ್ಟಿರಂಗಿಲ್ಲ. ಎಲ್ಲಾರು ಬಜಾರ್ಕ್ ಹೋದ್ರ ಸಂಜೆ ಮುಂದೆ ದೌಡ್ ಮನೆಗೆ ಬಂದು ಬಿಡ್ರಿ, ಯಾಕಂದ್ರೆ ಮನೆಯಾಗೆ ನನ್ಗೆ ಒಬ್ಬಾಕಿಗೆ ಅಂಜಿಕೆ ಆಗತ್ತೆ. ಮನೆ ತುಂಬಾ ಮಂದಿ ಇರ್ತಾರೆ, ಆದ್ರೂ ಇವ್ರಿಗೆ ಅಂಜಿಕೆ ಆಗತ್ತೆ. ಅಂದ್ರೆ ಅಷ್ಟು ನಮ್ಮ ಮೇಲೆ ಪ್ರೀತಿ, ನಮ್ಮನ್ನು ಬಿಟ್ಟಿರ್ಲಾರ್ದಷ್ಟು. ಮತ್ತೆ ನೀವೆಲ್ಲರೂ ಬಜಾರ್ಕ್ ಹೋದ್ರೆ ಲಾಡು ಪೇಡೆ ಮಲ್ಲಿಗೆ ಹೂ ತಗೊಂಬರ್ರಿ. ಒಂದ ಎರಡು ಮಕ್ಕಳಾದ್ವ ಮಲ್ಲಿಗೆ ಹೂ ನೀವೇ ಮುಡ್ಕೋರಿ, ನಿಮ್ ಲಾಡು ನೀವೇ ತಿನ್ಕೋರಿ. ಇನ್ ಇವ್ರು ಧಾರಾವಾಹಿ ನೋಡಕ್ ಕುಂತ್ರಂತೂ ಮುಗ್ದೇ ಹೋತ್ ನಮ್ ಕತೆ. ಹತ್ಲಾಗೆ ಬಾರೆ ಊಟಕ್ಕೆ ನೀಡ್ಬಾರೆ ಅಂತಂದ್ರೆ, ತಡೀರಿ ಈಗ ಟಿವಿಯಲ್ಲಿ ಮೀನಾಕ್ಷಿ ಧಾರಾವಾಹಿ ಬರಕತ್ತೈತೆ, ಆಕಿ ಹೆಂಗ ಸಾಯ್ತಾಳ ಅಂತ ನೋಡ್ಕೊಂಬರ್ತೀನಿ. ಆಕಿ ಯಾವಾಗ ಸಾಯ್ಬೇಕು, ನಾವ್ ಯಾವಾಗ ಊಟ ಮಾಡ್ಬೇಕು? ಹೋಗ್ಲಿ, ಊಟ ಆದ್ಮೇಲೆ ನಿದ್ದೆ ಬರಕ ಮಕ್ಕಳು ಬಾರೆ ಅಂತಂದ್ರೆ ಹೋಗ್ರಿ ಮಕ್ಕಳೋಗ್ರಿ, ನಾವೇನ್ ಹೊಸ ಮದುವೆ ಆಗಿವ, ಮಕ್ಕಳಿಂದ ಎಚ್ಚರಿಕೆ ಅದಾರ, ಯಾರ ಮುಂದೆ ಏನ್ ಮಾಡ್ಬೇಕಂತ ತಿಳಿಯಂಗಿಲ್ಲ, ಹೋಗ್ರಿ ನಾಳೆ ನೋಡೋಣ. ಸುಮ್ಮನೆ ಗಪ್ಪ ಆಗ್ಬಿಡ್ಬೇಕು ನಾವು. ಮತ್ತೇನ್ರ ಕಿರಿಕಿರಿ ಮಾಡಿದ್ವಾ ನಾಳೆದು ಇಲ್ಲ.
ಅಲ್ಲ ರೀ, ಇದೆಲ್ಲ ನನ್ಗೆ ಯಾಕೆ ಹೇಳ್ತಿದ್ದೀರಾ? ನಾನ್ ಯಾವಾಗ ಟಿವಿ ನೋಡ್ತಿದ್ದೆ? ನಾನ್ ಯಾವಾಗ ನಿಮಗೆ ಈ ರೀತಿ ಮಾತಾಡಿದ್ದೆ?
ಲೇ, ನಿನಗಲ್ಲ ಕಣೆ ಹೇಳ್ತಾ ಇರೋದು, ಅಲ್ಲಿ ನಮ್ಮ ಸ್ನೇಹಿತರು ಕುಂತಾರಲ್ಲ, ಅವರು ಸಂಜೆ ಮುಂದೆ ಸಿಕ್ಕಿದ್ರು ಅವರು. ಯಾಕಂದ್ರೆ ಎಲ್ಲಾ ನ್ಯಾಯ ಪಂಚಾಯತಿ ನಮ್ಮ ಮುಂದೆ ಬರ್ತಾವಲ್ಲ, ಅದು ಅಂದ್ರೆ ಹಿಂಗ್ರಿ ನಮ್ಮ ಮನೆಗೆ ಹೆಂಗ್ರಿ ಅಂತಂದ್ರೆ, ಅದಕ್ಕೆ ನಾನಂದ್ರೆ ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಪ್ಪ ನೀವು, ಗಂಡ ಹೆಂಡರ ಜಗಳ ಉಂಡು ಮಲಗುವ ತನಕ ಬೇಕಾದ್ರೆ ಒಂದ್ ಕೆಲಸ ಮಾಡ್ರಿ, ಅಕ್ಕರ್ನ ನಾಟಕ ಕರ್ಕೊಂಬರ್ರಿ, ಎಲ್ಲ ಸುದ್ದ ಹಾಕತ್ತ ಅಂತ ಹೇಳಿದ್ದೆ. ಕರ್ಕೊಂಬಂದಾರ ಬಿಟ್ಟಾರ ಇಲ್ಲ ಬಂದಾರ, ಹಂಗಾರ ಕೆಲ್ಸ ಪಾಸ. ಏ ಹೊಟ್ಟೆ ಹಸಿತಾ ಇದೆ ಕಣೆ ಊಟಕ್ಕೆ.
ನಡಿ,
ನಾನು ಒಬ್ಬನೇ ಇಲ್ಲ ಕಣೆ, ಇಷ್ಟು ಜನ ಸ್ನೇಹಿತರಿದ್ರೆ ಇವ್ರನ್ನೆಲ್ಲ ಬಿಟ್ಟು ಹೋಗಕ್ಕಾಗತ್ತಾ? ಅವ್ರನ್ನ ಕರ್ಕೊಂಡು ಹೋಗ್ಬಿಡೋಣ, ಬರ್ರಿ ಊಟ ಮಾಡೋಣ.
ಅವ್ರನ್ನ ಕರ್ಕೊಂಡು ಹೋಗ್ಬಿಡೋಣ.
ಬರ್ಲಿಲ್ಲ ಅಂತ ಅಂದ್ರೆ ಮುಟ್ಟಿದ್ರೆ ಕಟ್ಟ ಬಿಡ್ತೀನಿ. ಆ.